ನಮಸ್ಕಾರ ಫ್ರೆಂಡ್ಸ್, ನಾವು ಆರೋಗ್ಯಕ್ಕೆ ಉತ್ತಮವಾದ ಬೀಜಗಳ ಬಗ್ಗೆ ಮಾತನಾಡೋಣ ಇವತ್ತು. ಹೃದಯ ರೋಗಗಳು ಈಗಾಗಲೇ ಸಾಮಾನ್ಯವಾಗುತ್ತಿವೆ ಫ್ರೆಂಡ್ಸ್. ಹೀಗಾಗಿ ಹೃದಯವನ್ನು ಆರೋಗ್ಯವಾಗಿರಿಸಲು ನಾವು ಯಾವ ಬೀಜಗಳನ್ನು ನಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳುವುದು ಅಂತ ಅತ್ಯಂತ ಮುಖ್ಯ. ಅದರಲ್ಲಿ ಚಿಯಾ ಬೀಜಗಳನ್ನು ತಗೊಳ್ಳೋದ್ರಿಂದ ಫ್ರೆಂಡ್ಸ್, ಒಮೆಗಾ-3 ಫ್ಯಾಟ್ ಆಮ್ಲಗಳಿಂದ ತುಂಬಿದ್ದು ರಕ್ತದ ಒತ್ತಡ, ಅದೇ BP, ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತವೆ. ಇದು ಹೃದಯದ ರಕ್ಷಣೆಗೆ ಸಹಾಯ ಮಾಡುತ್ತದೆ ಫ್ರೆಂಡ್ಸ್, ಚಿಯಾ ಬೀಜಗಳನ್ನು ತಗೊಳ್ಳೋದ್ರಿಂದ. ಹಲೆಮಾ ಬೀಜಗಳು, ಇವು ಕೂಡ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ರೇಷೆಗಳ ಮೂಲವಾಗಿದ್ದು ಇದು ತೂಕ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತದೆ, ನಮ್ಮ ವೆಯ್ಟ್ ಲಾಸ್ನ ಕಂಟ್ರೋಲ್ ಮಾಡುತ್ತೆ. ಕರಡೀಲು ಬೀಜಗಳು, ಇದು ಮೆಗ್ನೀಷಿಯಮ್ಮಿಂದ ಸಮೃದ್ಧವಾಗಿದ್ದು ಇದು ಅಷ್ಟೇ ಫ್ರೆಂಡ್ಸ್, ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಕಾರಿಯಾಗುತ್ತದೆ. ಸೂರ್ಯಮುಖ ಬೀಜಗಳು ಅಂದರೆ ಸೂರ್ಯಕಾಂತಿ ಬೀಜಗಳು, ಇದರಲ್ಲಿ ವಿಟಮಿನ್ ಇ ಸಮೃದ್ಧವಾಗಿದ್ದು ಹೃದಯದ ತಂತುಗಳನ್ನು ರಕ್ಷಿಸುತ್ತದೆ. ಹಿಂಪು ಬೀಜಗಳು, ಇದರಲ್ಲಿ ಫ್ರೆಂಡ್ಸ್ ಒಮೆಗಾ-3 ಮತ್ತು ಒಮೆಗಾ-6 ಫ್ಯಾಟಿ ಆಮ್ಲಗಳ ಸಮತೋಲನ ನೀಡುತ್ತದೆ. ಇದರಿಂದ ಧಮನಿಗಳು ಆರೋಗ್ಯಕ್ಕೆ ಸುಧಾರಿಸುತ್ತದೆ. ನಾವು ಈ ಬೀಜಗಳನ್ನು ದಿನನಿತ್ಯ ಆಹಾರದಲ್ಲಿ ಸೇರಿಸಿಕೊಳ್ಳುವ ಮೂಲಕ ಫ್ರೆಂಡ್ಸ್ ಹೃದಯವನ್ನು ಬಲಪಡಿಸಬಹುದು. ಬೀಜಗಳನ್ನು ಸ್ಮೂದಿ, ಒಟ್ಮಿಲ್, ಸಲಾಡುಗಳಲ್ಲಿ ಹಾಕಿ ಸೇವಿಸಬಹುದು. ಆದರೆ ಅವುಗಳನ್ನು ಬೇಪರ್ ಮಾಡಿದಾಗ ಅಥವಾ ಹೆಚ್ಚು ಉಪ್ಪು ಹಾಕಿದಾಗ ಆರೋಗ್ಯಕ್ಕೆ ಹಾನಿಕಾರಿಯಾಗಬಹುದು ಫ್ರೆಂಡ್ಸ್. ಆದ್ದರಿಂದ ಗಮನಿಸಬೇಕು. ಹೃದಯದ ಆರೋಗ್ಯಕ್ಕೆ ಮಾತ್ರವಲ್ಲದೆ ಈ ಬೀಜಗಳು ಇತರ ಆಂಶಿಕ ಆರೋಗ್ಯಗಳನ್ನು ಕಾಪಾಡುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.